ಕಲ್ಲಿನ ನಾಗರಕ್ಕೆ ಹುತ್ತಕ್ಕೆ ಹಾಲು ಹಾಕಿ ಮಣ್ಣು ಪಾಲು ಮಾಡುವ ಬದಲು ಆ ಹಾಲನ್ನ ಮಕ್ಕಳಿಗೆ, ಹಸಿದವರಿಗೆ ನೀಡಿ ಎಂದು ಶ್ರೀಕಂಠಮೂರ್ತಿ ಹೇಳಿದ್ದಾರೆ. ಬಸವ ಪಂಚಮಿ ಪ್ರಯುಕ್ತ ನಗರದ ಹಳೆ ನಗರದಲ್ಲಿ ಬಸವ ಶರಣರು ಮಕ್ಕಳಿಗೆ ಹಾಲು, ಬ್ರೆಡ್ ನೀಡುವ ಮೂಲಕ ಪಂಚಮಿ ಆಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ಆತ್ಮಚೇತನಗಳಿಗೆ ಶರಣು ಶರಣಾರ್ಥಿಗಳು.
ಕಲ್ಲಿನ ನಾಗರಕ್ಕೆ ಹಾಲು ಎರೆಯುವ ಬದಲು ಮಕ್ಕಳಿಗೆ ನೀಡಿ, ನಾಗರ ಪಂಚಮಿಯನ್ನ ಬಸವ ಪಂಚಮಿ ಎಂದು ಆಚರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಈ ದಿನ ಶ್ರಾವಣ ಮಾಸದ ಬಸವ ಪಂಚಮಿಯ ಅಂಗವಾಗಿ ಬಸವಪರ ಭಕ್ತರು, ಶರಣರು ಮತ್ತೆ ಬಸವಪರ ಸಂಘಟನೆಗಳು ಎಲ್ಲರೂ ಸೇರಿ 12ನೇ ಶತಮಾನದ ಭಾರತದ ಆಚರಣೆಗಳಲ್ಲಿ ಕಂದಾಚಾರ, ಮೂಢಾಚಾರಗಳು ಎಲ್ಲ ಇದಾವೆ.
ಕಾರ್ಯಕ್ರಮದಲ್ಲಿ ಎಂಎಸ್ ತಿಪ್ಪೇಸ್ವಾಮಿ, ವೀಣಾ, ಜ್ಯೋತಿ, ಪವಿತ್ರ, ವಿಜಯವಾಣಿ, ಹನುಮಕ್ಕ, ಪಾಪಣ್ಣ ಇತರರು ಹಾಜರಿದ್ದರು.
ಗುರು ಬಸವಣ್ಣನವರು ಅವೆಲ್ಲ ಹೋಗಲಾಡಿಸಿ, ಕಲ್ಲನಾಗರ ಕಂಡರೆ ಹಾಲ ನೆರೆಯೆಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರು, ಉಂಬ ಜಂಗಮ ಬಂದರೆ ಮುಂದೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರು ಒಂದು ವಚನದ ವಾಣಿಯನ್ನು ಬಸವಾದಿ ಪ್ರಮಥರು 12ನೇ ಶತಮಾನದಲ್ಲಿ ವೈಜ್ಞಾನಿಕವಾಗಿ ವೈಚಾರಿಕತೆಯಿಂದ ಅಂತ ಒಂದು ಆಚರಣೆಗಳು ಬೇಡ, ಬೆಳವಣಿಗೆ ಇರ್ತಕ್ಕಂಥ ಮಕ್ಕಳು, ಅಂಗವಿಕಲ ಮಕ್ಕಳಿಗೆ, ವೃದ್ಧರಿಗೆ ಈ ರೀತಿ ಹಾಲನ್ನು ಪೋಷಣೆ ಮಾಡ್ರಿ. ಕಲ್ಲಿಗೆ ಹಾಲೆರೆದಾಗ ಕಲ್ಲು ನಮ್ಗೆ ಕುಡಿಯೋದಿಲ್ಲ, ಹಾಲು ಕುಡಿಯೋದಿಲ್ಲ. ಮತ್ತೆ ಹುತ್ತು ಕಾಲು ಹೋಯ್ತೀವಿ, ಅದು ಒಳಗೆ ಹಾವು ಸಾಯುತ್ತೆ. ಹಾವಿನ ಆಹಾರ ಯಾವ್ದಾದ್ರೂ ಇದ್ರೆ ವಾಯುವಿನಿಂದ ಜೀವಿಸ್ತಕ್ಕಂತ ಹಾವದು. ಅಂತ ಹಾವಿಗೆ ನಮಗೆ ಗೊತ್ತಿಲ್ಲದೆ ಸೈನ್ಸ್ ಪ್ರಕಾರವಾಗಿ ನೋಡಿದಾಗ, ವೈಜ್ಞಾನಿಕೆಯಿಂದ ನೋಡಿದಾಗ, ಈ ಒಂದು ತಂತ್ರಜ್ಞಾನ ಯುಗದಲ್ಲಿ ಎಲ್ಲಾ ವಿದ್ಯಾವಂತರು ಸಹ ಇದನ್ನ ಅರಿತು ಇಂಥ ಆಚರಣೆಗಳನ್ನು ಬದಲಾವಣೆ ಮಾಡಬೇಕು. ಇಂಥ ಕಾರ್ಯಕ್ರಮವನ್ನು ಬಸವದಳ, ಬಸವ ಕೇಂದ್ರ, ಬಸವ ಸಮಿತಿ, ಬಸವ ಬಳಗ ಇವರೆಲ್ಲ ಬಸವಣ್ಣನವರ ಈ ದಿನ ಸಂಸ್ಮರಣೋತ್ಸವ, ಅವರು ಲಿಂಗೈಕ್ಯರಾಗಿರ್ತಕ್ಕಂಥ ಒಂದು ದಿನದ ಅಂಗವಾಗಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಂದ್ರೆ, ನಮ್ಮ ನಿಮ್ಮ ಜೀವನವನ್ನು ದೈವೀಕರಿಸಿಕೊಳ್ಳಿ. ನಾವೆಲ್ಲ ಪರಮಾತ್ಮನ ಮಕ್ಕಳು. ಜಾತಿ, ಪಂಥ, ಧರ್ಮ ಯಾವುದೂ ಬೇರೆ ಅಲ್ಲ. ದಯವೇ ಧರ್ಮದ ಮೂಲ, ಕಾಯಕವೇ ಕೈಲಾಸ ಅಂತ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥ ಗುರು ಬಸವಣ್ಣನವರ ಸ್ಮರಣೋತ್ಸವದ ಅಂಗವಾಗಿ ಈ ದಿನ ಚಳ್ಳಕೆರೆ ತಾಲೂಕು ಈ ಕಿವುಡ ಮೂಗರ ಒಂದು ಸಂಘದ ಶಾಲಕ ಸಿಬ್ಬಂದಿಯವರನ್ನು ಕೇಳಿಕೊಂಡಾಗ ನಾವು ಹಾಲು ಹಣ್ಣು ವಿತರಣೆ ಮಾಡ್ತೀವಿ. ನಾವು ಯಾವುದೇ ಒಂದು ಕಂದಾಚಾರ ಮೂಢಾಚಾರಕ್ಕೆ ಹೋಗೋದಿಲ್ಲ. ಈಗ 2-3 ವರ್ಷದಿಂದ ವೃದ್ಧಾಶ್ರಮ ಇದೆ ಬೆಂಗಳೂರು ರೋಡಲ್ಲಿ, ವನಶ್ರೀ ವೃದ್ಧಾಶ್ರಮಕ್ಕೂ ಸಹ ನಾವು ಹಾಲು ಹಣ್ಣು ಕೊಡ್ತಾ ಇದೀವಿ. ಈ ಒಂದು ತಾಲೂಕು, ಹಳ್ಳಿ, ಜಿಲ್ಲಾ, ರಾಷ್ಟ್ರೀಯ ಬಸವದಳ ವತಿಯಿಂದ ನಾವೆಲ್ಲ ಸೇರಿ ಒಂದು
ಆದ್ರೆ ವೈಜ್ಞಾನಿಕವಾಗಿ ಅದು ಕುಡಿಯಲ್ಲ, ಗೊತ್ತಾಯ್ತಾ? ಹಾಗಾಗಿ ಅದು ತಪ್ಪು ಕಲ್ಪನೆ, ಮೂಢನಂಬಿಕೆ, ಗೊತ್ತಾಯ್ತಾ? ಅದನ್ನು ಮಾಡ್ದೇನೆ ನಾವು ಇಂತಹ ಬಡ ಜನರಿಗೆ, ಅದೇ ರೀತಿಯಾಗಿ ನಿರ್ಗತಿಕರಿಗೆ, ಸಮಾಜದಲ್ಲಿ ಎಷ್ಟೆಲ್ಲ ನಾವು ನೋಡ್ತೀವಿ, ಗೊತ್ತಾಯ್ತಾ? ಅವರಿಗೆ ಕೊಟ್ಟಾಗ ಆಹಾರವನ್ನ ನಾವು ಅವ್ರಿಗೆ ಕೊಟ್ಟಾಗ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಅದೇ ರೀತಿಯಾಗಿ ಇವರು ಬಸವಣ್ಣನವರು ಒಳ್ಳೆ 12ನೇ ಶತಮಾನದಲ್ಲಿ ತತ್ವ ಸಿದ್ಧಾಂತಗಳನ್ನ ಪ್ರಚಾರ ಮಾಡಿದ್ರು, ಗೊತ್ತಾಯ್ತಾ? ಅಂತಂದ್ರೆ ಎಲ್ಲರೂ ಸರಿ ಸಮಾನರು, ಯಾವುದೇ ಜಾತಿ ಭೇದ ಮೂಢನಂಬಿಕೆಯನ್ನ.